ಹಲೋ ಫ್ರೆಂಡ್ಸ್, ಇಂದಿನ ದಿವಸ ಏನಾದರೂ ನಿಮ್ಮ ಮನೆಯಲ್ಲಿ ಅನ್ನ ಜಾಸ್ತಿ ಉಳಿದಿದೆಯಾ? ಚಿಂತೆ ಮಾಡಬೇಡಿ. ನೋಡಿ ಎಷ್ಟು ಚೆನ್ನಾಗಿರುವಂತಹ ಒಂದು ಮಸಾಲ rotti ಮಾಡ್ಕೊಂಡು ತಿನ್ಬೋದು. ಅನ್ನ ಉಳಿದಿದ್ರೆ ಖುಷಿ ಪಡಿ, ಆ ಇವತ್ತು rotti ಮಾಡ್ಕೊಂಡು ತಿನ್ಬೋದಪ್ಪ ಅಂತ. ಹಾಗಿರುತ್ತೆ ಈ ಒಂದು ರುಚಿ. ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ತುಂಬಾ ಸಾಫ್ಟಾಗಿ ಬರುತ್ತೆ, ಖಂಡಿತವಾಗ್ಲೂ ಟ್ರೈ ಮಾಡಿ. ನೋಡ್ತಾ ಇದ್ದೀರಲ್ವ, ನಮ್ಮ ಮನೇಲಿ ನೈಟು ತುಂಬಾ ಅನ್ನ ಉಳಿದಿತ್ತು. ಸೊ ನನಗಂತೂ ಖುಷಿ, ಅನ್ನ ಉಳಿದಿದೆ ಅಂದರೆ rotti ಮಾಡ್ಬೋದು ಅಂತ. ಸೊ ಈಗ ಬನ್ನಿ, ನಾನು ಯಾವ ರೀತಿ ಮೃದುವಾದ rotti ಈ ಅನ್ನನ ಬಳಸ್ಕೊಂಡು ಮಾಡ್ತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ, ನೀವು ಕೂಡ ಇಷ್ಟಪಡ್ತೀರಾ. ಸೊ ಈಗ ನೋಡಿ, ನಾನು ನೈಟ್ ಉಳಿದಿರುವಂತಹ ಅನ್ನಕ್ಕೆ ನೀರನ್ನ ಹಾಕಿ ಒಂದು ಹತ್ತು ನಿಮಿಷ ನೆನೆಸ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೆ. ಸೊ ಈಗ ಅದನ್ನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ಮಿಕ್ಸಿ ಮಾಡುವಾಗ ಯಾವುದೇ ಕಾರಣಕ್ಕೂ ನೀರನ್ನು ಬಳಸ್ಕೊಂಡು ಮಿಕ್ಸಿ ಮಾಡಬೇಡಿ. ಸೊ ನಾವು ಅನ್ನವನ್ನು ತೊಳೆದಿರ್ತೀವಲ್ಲ, ಅದರಲ್ಲೇ ಸ್ವಲ್ಪ ನೀರಿನಂಶ ಇರುತ್ತೆ, ಅದೇನೇ ಸಾಕಾಗುತ್ತೆ. ಸೊ ನೋಡಿ, ಈ ಹದದಲ್ಲಿ ಅಂದರೆ ತುಂಬ ನುಣ್ಣಗೆ ಪೇಸ್ಟ್ ಮಾಡಬಾರ್ದು, ಸ್ವಲ್ಪ ತರಿ ತರಿನೂ ಇರಬಾರ್ದು, ಮೀಡಿಯಮ್ಮಾಗಿ ಅಂದರೆ ಸ್ವಲ್ಪ ಸಾಫ್ಟಾಗಿ ಸಿಗೋ ಥರ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ತಿಕ್ಕಾಗಿರಬೇಕು, ನೀರು ಮಾತ್ರ ಆ್ಯಡ್ ಮಾಡಬೇಡಿ. ಈಗ ನಾನು ಎರಡು ಸರ್ತಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಒಂದೇ ಸತಿ ಹಾಕಿಬಿಟ್ರೆ ಮಧ್ಯ ಮಧ್ಯದಲ್ಲೆಲ್ಲ ಅನ್ನ ಹಾಗೇ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿದ್ರೆ ಅಲ್ವಾ ಯಾವ ಹದದಲ್ಲಿದೆ ಅಂತ. ಈಗ ನಾವು ಚಿಕ್ಕ ಮಕ್ಕಳಿಗೆಲ್ಲ ಚೆನ್ನಾಗಿ ನುಣ್ಣಗೆ ಕಿವುಚಿ ಊಟ ಮಾಡಿಸ್ತೀವಲ್ಲ, ಆ ಹದ ಇರಬೇಕು. ಇನ್ನು ನಾನು ಈ ತಮ್ಗೆಯಲ್ಲಿ ಚೆನ್ನಾಗಿ ಬಿಸಿನೀರನ್ನ ಮಳ್ಳಸಿ ಇಟ್ಕೊಂಡಿದ್ದೀನಿ. ಈಗ ನನಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಂಡು ಉಪ್ಪನ್ನೆಲ್ಲ ಬಿಸಿ ನೀರಲ್ಲಿ ಕರಗಿಸ್ಕೊಂಡು, ಈಗ ಇದು ನೋಡ್ತಿದ್ದೀರಲ್ವ ಅಕ್ಕಿ ಹಿಟ್ಟು, ಮನೇಲೇ ಮಾಡಿರುವಂತಹ ಅಕ್ಕಿ ಹಿಟ್ಟಾದರೆ ಇನ್ನೂ ಮೃದುವಾಗಿ ಬರುತ್ತೆ. ಅಂಗಡಿಯಿಂದ ತಂದಿರುವಂತಹ ಪಾಕೆಟಲ್ಲಿ ಮಾಡೋದಾದರೆ ಒಂದು ಸ್ವಲ್ಪ ಓಕೆ, ಅಷ್ಟೊಂದು ತುಂಬ ನಾನು ಇಲ್ಲಿ ತಿಳಿಸ್ಕೊಡೋಷ್ಟು ನಿಮಗೆ ಮೃದುವಾಗಿ ಬರಲ್ಲ. ಮನೆಯಲ್ಲೇ ಮಾಡಿರುವಂತಹ ಅಕ್ಕಿ ಹಿಟ್ಟನ್ನ ಬಳಸಿ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಸಾಫ್ಟು. ನೀವು ಬೆಳಗ್ಗೆ ಮಾಡಿದ್ರೆ ನೈಟ್ ಇಟ್ಟರೆ ಕೂಡ ಅಷ್ಟೊಂದು ಮೃದುವಾಗಿರುತ್ತೆ. ಸೊ ನೀವು ಮದುವೆ ಮನೆಗಳಲ್ಲೆಲ್ಲ ನೋಡ್ಬೋದು, ನಾನ್ rotti ಅಂತ ಏನಂತಾರೆ ಆ ರೀತಿಯಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇನ್ನು ನಾನು ಎರಡು ಗೆಡ್ಡೆ ಆಗೋಷ್ಟು ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡೆ. ರುಬ್ಬಿರುವ ಅನ್ನ ಹಾಕ್ಕೊಂಡಿದ್ದೀನಿ, ಅಕ್ಕಿ ಹಿಟ್ಟು, ಹಾಗೆಯೇ ಹೆಚ್ಚಾಗಿ ಜೀರಿಗೆ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೋಬೇಡಿ. ಈ ಒಂದು ರೊಟ್ಟಿಯಲ್ಲಿ ಜೀರಿಗೆನೇ ತುಂಬ ಚೆನ್ನಾಗಿರುತ್ತೆ. ಅಂದರೆ ಬಾಯಿ ಬಾಯಿಗೆ ಜೀರಿಗೆ ಸಿಗ್ತಿದ್ರೆ ಬೇ rotti ಬೇಯಿಸ್ತಿರುವಾಗ ಆ ಘಮನೇ ಹಾಗೆ ಬರುತ್ತೆ, ತಿನ್ನುವಾಗಂತೂ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಸೊ ಹಾಗೆಯೇ ಸಬ್ಬಕ್ಕಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಇಲ್ಲಿ ಒಂದು ಕಟ್ಟಾಗೋಷ್ಟಿದ್ರೂ ಹಾಕ್ಕೊಳ್ಳಿ. ನೀವು ಎಷ್ಟು ಸೊಪ್ಪನ್ನ ಆ್ಯಡ್ ಮಾಡ್ತೀರಾ ಸಬ್ಬಕ್ಕಿ ಸೊಪ್ಪನ್ನ ಅಷ್ಟೊಂದು ರುಚಿಯಾಗಿರುತ್ತೆ ಈ ಒಂದು masala rotti. ಸೊ ಇದಕ್ಕೆ ನೀವು ಬೇಕಿದ್ದರೆ ಇನ್ನು ತರಕಾರಿ, ಕ್ಯಾರೆಟ್ ಇರ್ಬೋದು, ಮತ್ತು ಗೆಡ್ಡೆಕೋಸು, ಇದನ್ನೆಲ್ಲ ತುರಿದು ಕೂಡ ಹಾಕ್ಕೋಬೋದು. ಬಟ್ ಏನೂ ಹಾಕಬೇಡಿ, ಹೀಗೆ ಮಾಡಿ ನೋಡಿ, ಇದು ತುಂಬಾ ರುಚಿಯಾಗಿರುತ್ತೆ. ಸೊ ಅದೆಲ್ಲ ಹಾಕಿ ಮಾಡೋದು ರುಚಿನೇ ಬೇರೆ. ಈ ಪ್ಲೈನಾಗಿ ಬರೀ ಸೊಪ್ಪನ್ನ ಬಳಸಿ ಮಾಡುವಂತಹ ಈ ಅನ್ನ ರುಬ್ಬಿದಂತಹ masala rotti ಏನಿದೆಯಲ್ಲ, ಹಾ ಹಾ ತಿಂತಿದ್ರೆ ತಿಂತಾನೆ ಇರಬೇಕು. ಎರಡು ತಿನ್ನೋರು ನಾಲ್ಕು ತಿಂತಾರೆ, ಖಂಡಿತವಾಗ್ಲೂ ಇದು ಸತ್ಯ. ಬೇಕಾದ್ರೆ ನೀವು ಟ್ರೈ ಮಾಡಿ ಹೇಳಿ ನನಗೆ, ನಿಮ್ಮನೇಲೂ ಹೀಗೆ ಆಯಿತಾ ಅಂತ. ಸೊ ಒಂದು ಮಕ್ಕಳು ಒಂದು ತಿಂತಾರೆ ಅಂದರೆ ಖಂಡಿತವಾಗ್ಲೂ ಅವ್ರು ಎರಡು ತಿಂತಾರೆ. ನಮ್ಮನೇಲಂತೂ ಮಕ್ಕಳು ಕೇಳಿಸ್ಕೊ ಕೇಳಿಕೊಂಡು ಮಾಡಿಸ್ಕೊಂಡು ತಿನ್ನುವಂತಹ ಈ ಒಂದು morning breakfast recipe ಆಗಿದೆ. ಸೊ ತಪ್ಪದೆ ಕಲಸುವಾಗ ಬಿಸಿ ನೀರಿಂದನೇ ಕಲಿಸ್ಕೋಬೇಕು. ಹಾಗೆಯೇ ಸ್ವಲ್ಪ ಎಣ್ಣೆಯನ್ನು ಮಿಕ್ಸ್ ಮಾಡ್ಕೋತಾ ಕರ್ಸ್ಕೊ ಕಲಿಸ್ಕೋಬೇಕು. ಕಲಸಿದ ನಂತರ ಒಂದು ಹತ್ತು ನಿಮಿಷ ಕಾಲ ಒಂದು ಪ್ಲೇಟ್ನ ಮುಚ್ಚಿ ಇಟ್ಬಿಟ್ರೆ ಅದು ಚೆನ್ನಾಗಿ ಸೆಟ್ಲಾಗುತ್ತೆ. ಅಂದರೆ ನೀವು ಈ ಕಡೆ ಕಲಸಿಟ್ಟು ಚಟ್ನಿ ಮಾಡ್ಕೊಳ್ಳೋಷ್ಟು ಸಮಯ ಆದರೆ ಸಾಕು. ಇಲ್ಲಿ ನೋಡ್ತಿರ್ಬೋದು, ಒಂದು ಪ್ಲೇ ಒಂದು ಬೌಲಲ್ಲಿ ನಾನು ನೀರನ್ನ ತೊಗೊಂಡಿದ್ದೀನಿ, ಇನ್ನೊಂದು ಬೌಲಲ್ಲಿ ಎಣ್ಣೆನ ತೊಗೊಂಡಿದ್ದೀನಿ. ಸೊ ಈಗ ಎಣ್ಣೆನ ಹತ್ಕೊಂಡು ಈ ರೀತಿ ಶೀಟ್ ಮೇಲೆ ನಾನು ರೊಟ್ಟಿನ ತಟ್ಕೋತಾ ಹೋಗ್ತಾ ಇದ್ದೀನಿ. ಇನ್ನು ಈ ಶೀಟ್ ಅಂತೂ ತುಂಬಾ ಚೆನ್ನಾಗಿ ರೊಟ್ಟಿ ತಟ್ಬೋದು. ಹಾಗೆಯೇ ಹೆಂಚ್ ಮೇಲೆ ಹಾಕೋಕ್ಕೂ ಅಷ್ಟೇ, ಬಿಸಿ ತಾಗಿದ್ರೂ ಕೂಡ ಈ ಒಂದು ಶೀಟು ಏನೂ ಹಾಳಾಗಲ್ಲ ಮತ್ತು ಫೋಲ್ಡ್ ಆಗಲ್ಲ, ಅಂದರೆ ಸುಟ್ಟಂಗೆ ಆಗಲ್ಲ. ಸೊ ಇದು ತುಂಬಾ ಯೂಸ್ಫುಲ್ ಇದೆ, ಬೇಕು ಅನ್ನೋರು ಪರ್ಚೇಸ್ ಮಾಡ್ಬೋದು. ಇದು ಎಲ್ಲ ಶಾಪ್ಸಲ್ಲೂ ಸಿಗುತ್ತೆ, ಅಂದರೆ ಈ ಮಾರ್ಟ್ಗಳಲ್ಲಿ ಸಿಗುತ್ತೆ ಇದು. ಇನ್ನು ಡಿಪಾರ್ಟ್ಮೆಂಟಲ್ ಸ್ಟೋರಲ್ಲೂ ಸಿಗ್ಬೋದು. ಒಂದು ಸರ್ತಿ ಕೇಳಿ ನೋಡಿ, ಒಬ್ಬಟ್ಟು ತಟ್ಟೋ ಶೀಟು ಅಂತ ಕೇಳಿ ನೋಡಿ. ಒಬ್ಬಟ್ಟು ಮಾಡೋಕ್ಕೂ ಅಷ್ಟೇ ಈ ಒಂದು ಶೀಟು ತುಂಬಾ ಯೂಸ್ಫುಲ್ ಇದೆ. ಸುಮಾರು ವರ್ಷ ಒಂದು ವರ್ಷದ ಮೇಲಾಯಿತು ನಾನು ತೊಗೊಂಡು, ಚೆನ್ನಾಗಿ ಬಾಳಿಕೆ ಕೂಡ ಬಂದಿದೆ. ಈಗ ಬನ್ನಿ ನೋಡಿ, ಹೆಂಚು ಕಾದಿದೆ. ಈ ಶೀಟಿಂದ ಎಷ್ಟು ಈಸಿಯಾಗಿ ನಾವು ರೊಟ್ಟಿನ ಟ್ರಾನ್ಸ್ಫರ್ ಮಾಡ್ಬೋದು ಅಂತ ನೋಡಿ. ಒಂದು ಚೂರು ಕೂಡ ಕಿತ್ತೋಗಲ್ಲ. ಆರಾಮ್ಸೆ ನೀವು ಎಷ್ಟು ರೊಟ್ಟಿ ಬೇಕಾದರೂ ಈಸಿಯಾಗಿ ಮಾಡ್ಬೋದು. ಕಿತ್ತೋಗುತ್ತಪ್ಪ, ಹಿಂಗೆ ಕೈಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹಾಕೋತ್ತಿಗೆ ಮುರಿದೋಗುತ್ತಪ್ಪ, ಆ ರೀತಿ ಇಲ್ಲವೇ ಇಲ್ಲ. ಈ ಒಂದು ಶೀಟು ನಿಮ್ಮ ಮನೇಲಿದ್ದರೆ ನಿಮಗೆ ರೊಟ್ಟಿಗಳು ಮಾಡೋಕ್ಕೆ, ಒಬ್ಬಟ್ಟು ಮಾಡೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತವಾಗ್ಲೂ ನೀವು ಕೂಡ ತೊಗೊಳ್ಳಿ. ಇದನ್ನು ಒಬ್ಬಟ್ಟು ಶೀಟು ಅಂತ ಹೇಳ್ತಾರೆ. ಸೊ ಈಗ ರೊಟ್ಟಿ ಮೇಲ್ಗಡೆ ಒಂದು ಸ್ವಲ್ಪ ತುಪ್ಪನ ಹಚ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಂಡು ಗರಿಗರಿಯಾಗಿ ಬೇಯಿಸ್ಕೊಂಡು ತಿಂದರೆ ಕೂಡ ಅಷ್ಟೇ ಮೇಲೆ ನೋಡೋಕ್ಕೆ ಗರಿ ಥರ ಕಾಣುತ್ತೆ, ಆದರೆ ಅಷ್ಟು ಮೃದುವಾಗಿ ಬರುತ್ತೆ. ಇನ್ನು ನಿಮ್ಮ ಮನೇಲಿ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ ಅಂದರೆ ಖಂಡಿತವಾಗ್ಲೂ ಈ ಮೃದುವಾಗಿರುವಂತಹ ಅಕ್ಕಿ ರೊಟ್ಟಿನ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಬನ್ನಿ, ನಾನು ಯಾವಾಗಲೇ ರೊಟ್ಟಿ ಮಾಡಿದ್ರು ಎರಡು ಇಂಚನ್ನ ಬಳಸ್ತೀನಿ. ಸೊ ಈ ಕಡೆ ಒಂದು ಬೇಯ್ತಿರುವಾಗ ಇನ್ನೊಂದು ಕಡೆ ಇನ್ನೊಂದು ರೊಟ್ಟಿ ಕೂಡ ಬೇಯಿಸ್ಕೊಂಡ್ರೆ ಮನೆ ಮಂದಿಗೆಲ್ಲ ಅವ್ರು ಎಷ್ಟು ಬೇಕು ಅಂತಾರೋ ಅಷ್ಟು ರೊಟ್ಟಿನ ಬೇಗ ಬೇಗ ನಾವು ತಟ್ಟಿ ಕೊಡ್ಬೋದು. ಇನ್ನು ಜಸ್ಟ್ ಈ ಶೀಟ್ನ ನೀವು ಈ ರೀತಿ ರೌಂಡ್ ಮಾಡ್ತಾಯಿದ್ರೆ ನೀವು ಕೈಯಿಂದ ತಟ್ಟೋದು ಗೊತ್ತೇ ಆಗಲ್ಲ ನಿಮಗೆ, ಅಷ್ಟು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ನೋಡ್ತಿರ್ಬೋದು. ಸೊ ರೊಟ್ಟಿ ಮಾಡೋದು ಕೂಡ ಅಷ್ಟೇ ತುಂಬ ಈಸಿ ಈ ಒಂದು ಶೀಟ್ ಇರೋದಕ್ಕೆ. ಸೊ ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ ನಾವು ಅನ್ನ ಮಿಕ್ಕಿದಾಗ masala rotti ಸಾಫ್ಟಾಗಿ ಮಾಡ್ಕೋಬೋದು ಅಂತ. ಖಂಡಿತವಾಗ್ಲೂ ರೆಸಿಪಿ ಏಕ್ದಮ್ ಚೆನ್ನಾಗಿದೆ, ಮಿಸ್ ಮಾಡದೆ ಟ್ರೈ ಮಾಡಿ. ನನಗೂ ಕೂಡ ನೀವು ಮಾಡಿದ್ರ ಅನ್ನೋದನ್ನು ತಿಳಿಸಿ. ನೋಡಿ ರೊಟ್ಟಿ ಬೆಂದಿದೆ, ಬನ್ನಿ ಈಗ ನೋಡೋಣ ಹೇಗಾಗಿದೆ ರೊಟ್ಟಿ ಅಂತ. ಇನ್ನು ಈ ರೊಟ್ಟಿ ಹೆಂಚು ಮೇಲೆ ಬೇಯ್ತಿರುವಾಗಲೇ ಆ ಘಮ ಮನೆಯೆಲ್ಲ ಹರಡುತ್ತೆ. ಸೊ ಇದರಲ್ಲಿ ಈರುಳ್ಳಿ, ಸಬ್ಬಕ್ಕಿ ಸೊಪ್ಪು, ಹಾಗೆಯೇ ಜೀರಿಗೆ, ಅದರ ಫ್ಲೇವರ್ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಬರ್ತಾ ಇರುತ್ತೆ. ತಿನ್ನಕ್ಕಂತೂ ಈ ಚಳಿಗೆ ಮಳೆ ಬರ್ತಿರುವಾಗ ಈ ಒಂದು rotti ಇದ್ದು ಕಾಯಿ ಚಟ್ನಿ ಮಾಡ್ಕೊಂಡ್ಬಿಟ್ರೆ ಆಹಾ, ಇದಕ್ಕಿಂತ ಮತ್ತೊಂದು ಬ್ರೇಕ್ಫಾಸ್ಟ್ ಬೇಕಾ? ನಿಜವಾಗ್ಲೂ ತುಂಬಾ ರುಚಿಯಾಗಿ ಬರುತ್ತೆ. ಸೊ ಇದನ್ನು ಮಾಡೋದನ್ನು ಮರಿಬೇಡಿ. ಇನ್ನು ಕಾಯಿ ಚಟ್ನಿ ನಾನು ರೆಸಿಪಿ ತೋರಿಸ್ಲಿಲ್ಲ, ಅದು ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ. ಸೊ ನಾನಿವತ್ತು akki rotti ಜೊತೆಗೆ ಕಾಯಿ ಚಟ್ನಿ ರೆಸಿಪಿನ ಮಾಡಿದ್ದೀನಿ. ಬನ್ನಿ, ಈಗ rotti ಕೂಡ ಬೆಂದಾಗಿದೆ, ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೀವು ನೋಡ್ತಿರ್ಬೋದು ನಾನು ಎತ್ತುವಾಗಲೇ ಎಷ್ಟು ಮೃದುವಾಗಿ ಬರ್ತಾಯಿದೆ rotti ಅಂತ. ಸೊ ಇದಕ್ಕೆ ಕಾಯಿ ಚಟ್ನಿ ಕಾಂಬಿನೇಷನ್ ಅಂತೂ ಹೇಳಿ ಮಾಡಿಸಿದಂಗಿರುತ್ತೆ. ನೀವು ಬೇಕಿದ್ದರೆ ಟೊಮೆಟೊ ಗೊಜ್ಜು ಕೂಡ ಮಾಡ್ಬೋದು, ಅದು ಕೂಡ ಒಂದು ಒಳ್ಳೆ ಕಾಂಬಿನೇಷನು. ಇಲ್ಲಾಂದರೆ ಬದನೆಕಾಯಿ ಪಲ್ಯ, ಈ ಮೂರೂ ಅಥವಾ ಎಣ್ಗಾಯಿ ಅಂತ ಏನಂತೀವಿ ಆ ಮೂರು ಕೂಡ ಅಷ್ಟೇ ಒಳ್ಳೆ ಒಂದು ಕಾಂಬಿನೇಷನು ಈ ಒಂದು ಮೃದುವಾದ akki rotti ಜೊತೆ ತಿನ್ನೋಕ್ಕೆ. ಸೊ ನೋಡ್ತಿರ್ಬೋದು, ಆ ಕಡೆ ಒಂದು ಈ ಕಡೆ ಒಂದು ಎರಡು rotti ಬೇಯಿಸಿದ್ನಲ್ಲ, ಈಗ ಎರಡು ರೊಟ್ಟಿನೂ ಕೇವಲ ಒಂದು ಎರಡು ಮೂರು ನಿಮಿಷದಲ್ಲೇ ತಯಾರಾಗ್ಬಿಡುತ್ತೆ. ಸೊ ಜೊತೆಗೆ ಕಾಯಿ ಚಟ್ನಿ ಬೇಕು ಅನ್ನೋರು ಸ್ವಲ್ಪ ಮೇಲ್ಗಡೆ ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ತಿನ್ನಿ. ತುಪ್ಪ ಆ್ಯಡ್ ಮಾಡೋದ್ರಿಂದ ಇನ್ನಷ್ಟು ಇದರ ರುಚಿ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ಸೊ ಈಗ ನಾನು ತೋರಿಸ್ತೀನಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ, ನಾನು ಮುರಿದು ತೋರಿಸ್ತೀನಿ ನೋಡಿ. ಹಾಂ, ಹಾಗೆಯೇ ಹಿಂಗಂದರೆ ಬಂದುಬಿಡುತ್ತೆ. ನಾವು ಗಟ್ಟಿಯಾಗಿ rotti ಅಂದಮೇಲೆ ಒಂದು ಸ್ವಲ್ಪ ಗಟ್ಟಿಯಾಗೇ ಇರುತ್ತಲ್ವ, ಬಟ್ ಇದು ನಾವು ರೈಸ್ ಹಾಕಿ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ಸೊ ವಯಸ್ಸಾದವ್ರಿಗೆ ಮಕ್ಕಳಿಗೆ ತಪ್ಪದೆ ಈ ರೊಟ್ಟಿನ ಮಾಡಿಕೊಡಿ. ಸೊ ಇದಿಷ್ಟಾಗಿತ್ತು ಇವತ್ತಿನ masala akki rotti ರೆಸಿಪಿ. ಖಂಡಿತವಾಗ್ಲೂ ಇಷ್ಟ ಆದಲ್ಲಿ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ನಾಳೆ ಲಾಗೊಂದಿಗೆ ಸಿಗ್ತೀನಿ. ಬಾಯ್ ಸ್ನೇಹಿತರೆ, until then take care, have a good day.